ಶ್ರೇಯಸ್ ಅವರಿಗೆ ಸಿನಿಮಾ ಅಂದರೆ ಹುಮ್ಮಸ್ಸು, ಸಿನಿಮಾ ಅಂದರೆ ಉತ್ಸಾಹ, ಸಿನಿಮಾಗೋಸ್ಕರ ಏನು ಬೇಕಾದರೂ ಮಾಡುವಂತಹ ಒಂದು ಕಲಾವಿದ. ಮಾರುತ ಸಿನಿಮಾಗೋಸ್ಕರ ಏನೆಲ್ಲ ಸರ್ಕಸ್ ಮಾಡಿದ್ದೀರಾ ಸರ್, ಏನೇನು ಪರಿಶ್ರಮ ಇದೆ ನಿಮ್ಮದು ಅಂತ ಹೇಳಿ?
ಸಿ, ಮಾರುತ ಸಿನಿಮಾದಲ್ಲಿ ಏನೇನು ಪರಿಶ್ರಮ ಇದೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಾನು ಹೇಳೋಕ್ಕೇನು ಅಂತ ಹೇಳಿದ್ರೆ, ಇಲ್ಲಿ ಕಂಪ್ಲೀಟ್ ಆಸ್ ಎ ಡೈರೆಕ್ಟರ್ಗೆ ಸರೆಂಡರ್ ಆಗ್ಬಿಟ್ಟೆ. ನನ್ನ ಅಷ್ಟು ಈಸಿಯಾಗಿ ಸರೆಂಡರ್ ಆಗೋ ವ್ಯಕ್ತಿ ಅಲ್ಲ ನಾನು. ಏನಕ್ಕೆ ಅಂತ ಹೇಳ್ತೀನಿ ಅಂದರೆ, ಅದು ಆ್ಯಟಿಟ್ಯೂಡ್ ಅಂತ ಹೇಳೋಕೆ ಇಷ್ಟಪಡಲ್ಲ. It's just the way every ಮನುಷ್ಯಗೆ ಒಂದು ಐಡಿಯಾ ಇರುತ್ತೆ, ಇದು ಹಿಂಗೆ, ಇದು ಹಿಂಗೆ, ಇದು ಹಿಂಗೆ ಅಂತ. ಸೊ ಅದು ಮೀರಿ ನೀವು ಯಾರೊಬ್ಬರು ನಂಬ್ತೀರಾ, ಅವ್ರು ಹೇಳಿದ್ದನ್ನು ಮಾಡಬೇಕು ಅಂತ ಹೇಳಿದ್ರೆ, it takes a lot of heart. ಇವಾಗ ಒಂದೇನು ಅರ್ಥ ಆಗ್ಬೇಕಾಗುತ್ತೆ ಮೇಡಮ್, ಇವಾಗ ನಾನೊಬ್ಬ ಕಲಾವಿದ, ಒಬ್ಬ ಆರ್ಟಿಸ್ಟ್ ಅಷ್ಟೇ, ಒಬ್ಬ ಯಂಗ್ಸ್ಟರ್. ನನ್ನಂಥ ಹಲವಾರು ಯಂಗ್ಸ್ಟರ್ಸ್ ಇದ್ದಾರೆ. ನಾವು ವರ್ಷ ಪೂರ್ತಿ 360 ದಿವಸದಲ್ಲಿ 300 ದಿವಸ ಅಟ್ಲೀಸ್ಟ್ ವರ್ಕೌಟ್ ಮಾಡ್ತೀವಿ, ಡಯಟ್ ಮಾಡ್ತೀವಿ, ಬಾಡಿ ಮೇಲೆ ವರ್ಕ್ ಮಾಡ್ತೀವಿ, ಡ್ಯಾನ್ಸ್ ಮೇಲೆ ವರ್ಕ್ ಮಾಡ್ತಾ ಇರ್ತೀವಿ, ಆ್ಯಕ್ಟಿಂಗ್ ವರ್ಕ್ಶಾಪ್ ವರ್ಕ್ ಮಾಡ್ತಾ ಇರ್ತೀವಿ. ಏನಕ್ಕೆ ಅಂದರೆ ಆ 150 ದಿವಸ ಇಲ್ಲ 100 ದಿವಸ ಸಿನಿಮಾ ಏನೇ ಒಂದು ಅವಕಾಶ ಸಿಕ್ಕಿದ್ರು ಅದಕ್ಕೆ ನಾನು ಚೆನ್ನಾಗಿರಬೇಕು, ನಾನು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೋಬೇಕು, ನಾನು ಚೆನ್ನಾಗಿ ಮಾಡಬೇಕು ಅನ್ನೋದಕ್ಕೇ ಪ್ರತಿ ವರ್ಷ ಅಲ್ಲಿ ಇಲ್ಲಿ ಈವೆಂಟ್ಸ್ಗೆ ಹೋಗ್ತಾ ಇರ್ತೀವಿ, ಎಲ್ಲ ಕಡೆ ಕವರ್ ಮಾಡೋ ಪ್ರಯತ್ನಗಳು ಪಡ್ತಾ ಇರ್ತೀವಿ. ಇರ್ರಿಗಾರ್ಡ್ಲೆಸ್ ಆಫ್ ನಾವು ಕಾಸು ಬರ್ತಾ ಇದೆಯೋ ಬರ್ತಾ ಇಲ್ಲೋ ಗೊತ್ತಿಲ್ಲ. ಇದೇ ಬಿಸ್ನೆಸ್ ಬೇರೆ ಒಬ್ಬರು ಬೇರೆ ಮಾಡಿದ್ರೆ ಕಾಸಂತೂ ಖಂಡಿತ ಇರುತ್ತೆ ಅಟ್ಲೀಸ್ಟು. ಸೊ ಸಿನಿಮಾ ರಂಗದಲ್ಲಿ ಅಂತ ಹೇಳಿದ್ರೆ ನೀವು ಡೆಡಿಕೇಟ್ ಮಾಡ್ತಾನೆ ಇರಬೇಕು. ಸೊ ಏನು ಮಾಡಿದ್ರೆ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ಅದು ಪ್ರತಿದಿನ ಮಾಡೋದೇ ಅದು ಖಂಡಿತ. ಸೊ ಈ ಸಿನಿಮಾಗೋಸ್ಕರ ಸ್ಪೆಷಲ್ ಅಂತಲ್ಲ, ಸಿನಿಮಾಗೋಸ್ಕರನೇ ನನಗೋಸ್ಕರ ಸ್ಪೆಷಲಾಗಿ ನಾನು ಅದನ್ನು ಯಾವಾಗಲೂ ಮಾಡ್ತಾ ಇರ್ತೀನಿ. ಬಟ್ ಈ ಸಿನಿಮಾದಲ್ಲಿ ಅಂತ ಹೇಳಿದ್ರೆ ಡೈರೆಕ್ಟರ್ಗೆ ಕಂಪ್ಲೀಟಾಗಿ ಸರೆಂಡರ್ ಆಗ್ಬಿಟ್ಟು ಈ ಸಿನಿಮಾದಲ್ಲಿ ಅಂತ ಹೇಳ್ತೀನಿ. ಯಾಕಂದರೆ ನಾರಾಯಣ್ ಸರ್ ಅಂದರೆ ಒಂದು ಲೆಜೆಂಡರಿ ಡೈರೆಕ್ಟರ್, ತಪ್ಪೇ ಆಗಲ್ಲ. ಜೊತೆಗೆ ಅವ್ರಿಗೆ ಅವ್ರದ್ದೇ ರೀತಿ ಪರ್ಫಾರ್ಮೆನ್ಸ್ ಬೇಕಾಗುತ್ತೆ. ಇವಾಗ ಒಂದು ಇರುತ್ತೆ, ಏನು ಯಶೋದವರೇ ಆರಾಮಾಗಿದ್ದೀರ ಅಂತ ಒಂದು ಫ್ಲರ್ಟ್ ಮಾಡೋ ಸೀನ್ ಇರುತ್ತೆ ಅನ್ಕೊಳ್ಳಿ. ಏ ನಾನಾಗಿದ್ರೆ ಏನು ಯಶೋದವರೇ ಆರಾಮ ಅಂತ ಹೇಳ್ತೀನಿ, ಅವ್ರದ್ದು ಈ ಥರ ಇರುತ್ತೆ, ಯಶೋದವರೇ ಆರಾಮ ಅಂತ ಹೇಳ್ತಾರೆ. ಇಲ್ಲ ಇದು ಬೇಡ ಅಂತ ಹೇಳಿ ಹೇಳ್ತಾರೆ, ಯಶೋದವರೇ ಆರಾಮ
<laughs> ಇಲ್ಲ ಪರವಾಗಿಲ್ಲ, I'm okay.
ನಿನ್ನ ಕೇಳ್ತೀನಿ. So Narayan sir ಹೇಳ್ತಾ ಇದ್ದಾರೆ ಇರುತ್ತೆ ಹಿಂಗೆ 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 ಮಾಡಬೇಕು ಅಂತ. ಸೊ ಇವಾಗ ನಾನೇನೇ ಒಂದು ರೀತಿ ಮಾಡೋಕೆ ಹೊರಟ್ರು ಅವ್ರಿಗೆ ಇಲ್ಲ ಇದು ಒಪ್ಪಲ್ಲ, ಅವರು ಹಿಂಗೆ ಬೇಕು ಅಂತ ಇರುತ್ತೆ. ಸೊ ಕಂಪ್ಲೀಟಾಗಿ ನಾರಾಯಣ್ ಸರ್ ಏನು ಹೇಳ್ತಾರೆ ಅದನ್ನು ಬ್ಲೈಂಡಾಗಿ ಫಾಲೋ ಮಾಡ್ಕೊಂಡು ಹೋಗಿ, ನನಗೆ ಗೊತ್ತಿಲ್ಲ ಅವ್ರು ಹೇಳಿದ ಎಷ್ಟು ನಾನು ಜೀವ ತುಂಬಿದ್ದೀನಿ ಅಂತ, ಬಟ್ 100% ನನಗೇನು ಅನ್ಸುತ್ತೋ ಖಂಡಿತ ಕಡಾಖಂಡಿತವಾಗಿ ಅದನ್ನು ಮಾಡೋ ಪ್ರಯತ್ನ ಪಟ್ಟಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ಸಿನಿಮಾದಲ್ಲಿ.
ಸರ್, ಫ್ಲರ್ಟ್ ಮಾಡಿ ನೋಡೋಣ. ಈ ಸಿನಿಮಾದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ನೀವು ಫ್ಲರ್ಟ್ ಮಾಡ್ತೀರಾ ಜೋರಾಗಿ ಅಂತ ಗೊತ್ತಿದೆ. ನಮ್ಮ ಕ್ಯೂಟ್ ಸುಂದರಿ ಬೃಂದ ಅವ್ರಿಗೊಂದು ಫ್ಲರ್ಟ್ ಮಾಡಿ ನೋಡೋಣ, ಹೆಂಗೆಲ್ಲ ಫ್ಲರ್ಟ್ ಮಾಡ್ತೀರಾ?
ನಮಗ್ ಮಾಡಕ್ ಬರಲ್ಲ ಅವರಿಗೆ.
ಬರಲ್ವಾ? ಯಾಕೆ ಸೆಟ್ಟಲ್ಲಿ ಹೆಂಗೆ?
Like I am his friend, no, I know him ಈಗ. I know him in and out. ಬೇರೆ 10 ಜನರನ್ನ ನಿಲ್ಲಿಸಿ 10 ಜನರಿಗೂ ಬೇರೆ ಬೇರೆ ರೀತಿಯಲ್ಲಿ ಫ್ಲರ್ಟ್ ಮಾಡಿ ತೋರಿಸ್ತಾರ ಅವರು.
ಅದಕ್ಕೆ ಹುಡುಗರ್ನ ಹುಡುಗಿಯರ್ ನಂಬ್ತಿಲ್ಲ, ಹುಡುಗಿಯರ್ನ ಹುಡುಗರ್ ನಂಬ್ತಾ ಇಲ್ಲ.
ಹಂಗೇನಿಲ್ಲ, ಹುಡುಗರು ನಂಬಲ್ಲ ಅಂತ ಹೇಳಿಲ್ಲ ನಾನು, ನಾನು ನಿಮ್ಮನ್ನ ನಂಬಲ್ಲ ಅಂತ ಹೇಳಿ.
ಇವಾಗ ನಾನು ನಿಮ್ಮ ಫ್ರೆಂಡು, ಸುಮ್ಮನೆ ಗೊತ್ತಿಲ್ಲದೆ ಯಾರ್ಯಾರೋ ಹುಡುಗರು ಡೇಟ್ ಮಾಡ್ಕೊಂಡು ನೆಮ್ಮದಿ ಹಾಳು ಮಾಡ್ಕೊಂಡು ಭಯಪಟ್ಟು ರಿಸ್ಕ್ ಆಗೋಕ್ಕಿಂತ ಗೊತ್ತಿರೋ ಫ್ರೆಂಡ್ಗೆ ಒಂದು ಚಾನ್ಸ್ ಕೊಡಿ, ಸುಮ್ಮನೆ ಚೆನ್ನಾಗಿ ಹುಷಾರಾಗಿರ್ತೀರ.
ಚಾನ್ಸ್ ಕೊಡಿ, ಹೆಂಗೋ ಹುಡುಕ್ತಾ ಇದ್ದಾರೆ.
ಸಿನಿಮಾ ಇಂಡಸ್ಟ್ರಿ ಅವರೇ.
ನೋಡಿ ಮೇಡಮ್, ಇದು ಹೊಸ ರೀತಿ ಫ್ಲರ್ಟಿಂಗ್. ಇದು ನನ್ನ ಕ್ಯಾರೆಕ್ಟರ್, ಇದು ಈ ಸಿನಿಮಾ ಈಶಾದಲ್ಲಿ ನನ್ನ ಕ್ಯಾರೆಕ್ಟರ್ ಈಶಾ ಅಂತ.
ನಾ
ಸೊ ಒಂದು ಫ್ಲರ್ಟ್ ಮಾಡ್ತಾನೆ. ಸೊ ಈಶಾದ ಒಂದು ಸ್ಕಿಲ್ ಸೆಟ್ಟು ತೋರಿಸ್ದೆ.
Super super. Dialogue ಅವರು ಹೇಳ್ಬೋದಾ ಈ ತರ ಪ್ರಪೋಸ್ ಮಾಡೋದು ಅಥವಾ ಬೇರೆ ಇದು ಒರಿಜಿನಲ್ ಆಗಿ ನಾನು ನಿನ್ನ ಹಿಂಗ್ ಲವ್ ಮಾಡ್ತೀನಿ, ಹಂಗ ಲವ್ ಮಾಡ್ತೀನಿ ಹೇಳ್ಬಹುದು ಅಂದ್ರೆ ಹೇಳಿ.
ಇದರಲ್ಲಿ ಏನು ಮಜಾ ಅಂತ ಹೇಳಿದ್ರೆ, ಇದು ನಮ್ಮ ಎಸ್ ನಾರಾಯಣ್ ಸರ್ ಪಿಕ್ಚರಲ್ಲಿ ನಾವು ಹೀರೋಯಿನ್ ಹಿಂಗೆ ಹಿಡ್ಕೊಳ್ಳೋಂಗಿಲ್ಲ, ತಪ್ಕೊಳ್ಳೋಂಗಿಲ್ಲ. ಸೊ ಸ್ವಲ್ಪ ದೂರದಿಂದನೇ ನೋಟದಲ್ಲೇ ಪ್ರೀತಿ.
ನಿಮಗೆ ಆಸೆ ಹೀರೋಯಿನ್ ಇಟ್ಕೊಳ್ಳೋಣ ಅಂತೆಲ್ಲ?
ತಪ್ಪೇನು? ಅಭಿಮಾನಿಗಳ ಚಪ್ಪಾಳೆಗೋಸ್ಕರ ಏನು ಮಾಡ, ಅಭಿಮಾನಿಗಳ ಚಪ್ಪಾಳೆಗೋಸ್ಕರ ಹಿಡಿಬೇಕು, ಏನು ಮಾಡೋಕ್ಕಾಗಲ್ಲ.
ಆಕ್ಟಿಂಗೇ ನಾನು ಕೇಳ್ತಾ ಇರೋದು. ಸೂಪರ್.
ಇವಾಗ ನನಗೆ ಶಾರುಖ್ ಖಾನ್ ಅವ್ರು ಏನಕ್ಕೆ ಇಷ್ಟ ಆಗ್ತಾರೆ? ಏ how well is romances ಅಂತ ಹೇಳ್ತಾರೆ ಜನರಲ್ ಆಗಿ ಇವಾಗ.
ಹೌದು ಹೌದು.
ಸೊ ಆಬ್ವಿಯಸ್ಲಿ ಇವಾಗ ನಾನು ಸಿನಿಮಾ ಕಟ್ ಅಂದಾದ್ಮೇಲೆ ಶೂಟಿಂಗ್ ಪ್ಯಾಕ್ ಆದ್ಮೇಲೆ ಹಿಡ್ಕೊಂಡೋದ್ರೆ ಅದು ತಪ್ಪು ಸರಿನೋ ಅದು ಜನಕ್ಕೆ ಬಿಟ್ಟಿರೋದು. ಬಟ್ ಇವಾಗ ನಾನು ಆ್ಯಸ್ ಎ ಆರ್ಟಿಸ್ಟ್ ನನಗೇನು ಅನ್ಸು ಅಂತ ಹೇಳಿದ್ರೆ, ನಾನು ಯಾರೋ ಒಬ್ಬ ಆ್ಯಕ್ಟ್ರ್ ನೋಡಿ ಎಂಟರ್ಟೈನ್ ಆಗುತ್ತೇನಲ್ಲ ಒಂದಷ್ಟು ಸಿನಿಮಾಗಳು ನೋಡಿ. ಇವಾಗ ಲಿಯೋನಾರ್ಡೋ ಡಿ ಕ್ಯಾಪ್ರಿಯೋ ಅಂತ ತೊಗೊಂಡು ಟೈಟಾನಿಕಲ್ಲಿ, why would you like him? Because he knows how to woo a girl.
ಹೌದು,
See that ಇವಾಗ ನನ್ನ ಪ್ರಕಾರ ಗಂಡಸ್ತನ ಅನ್ನೋದು ಬರೀ ಎದುರಿಸೋದು ಬದುರಿಸೋದಲ್ಲ, ಒಂದು ಹುಡುಗಿ ಮನ್ಸನ್ನು ಗೆಲ್ಲೋದು ಗಂಡಸ್ತನ ಅಂದರೆ.
ಕೇಳ್ಬೇಕಿತ್ತು ನಾವು, ಯಾಕೆ ಹಿಂಗ್ ಮಾಡ್ತೀಯ Super super super.
So I strongly believe that.
I guess ಅದನ್ನು ಮಾರುತದಲ್ಲಿ ಮಾಡಿದ್ದಾರೆ, ಅದನ್ನು ತುಂಬಾ ಚೆನ್ನಾಗಿ ಬರ್ತಿದ್ದಾರೆ.
ಹ್ಮ್ ಹ್ಮ್
ಅಫ್ಕೋರ್ಸ್ ಬೇರೆ ರೀತಿಯ ಪ್ರೀತಿ ಇದು. I guess ನನ್ನ ದೃಷ್ಟಿಯಲ್ಲಿ ಪ್ರೀತಿ ಬೇರೆ ರೀತಿ ಇದೆ, ನಿಮ್ಮ ದೃಷ್ಟಿಯಲ್ಲಿ ಪ್ರೀತಿ ಬೇರೆ ರೀತಿ ಇದೆ.
ಹೌದು.
ಇವ್ರೀಗ ಅವ್ರ ದೃಷ್ಟಿಯಲ್ಲಿ ಪ್ರೀತಿ ಹೇಗಿದೆ ಅಂತ ಹೇಳಿದ್ರು. ಬಟ್ ಇದರಲ್ಲಿ ಏನು ಅದು ಪ್ಲಾಟಾನಿಕ್ ಲವ್ ಅಂತ ಹೇಳ್ತಾರಲ್ಲ, ಅಂದರೆ ಪ್ಲಾಟಾನಿಕ್ ಲವ್
ಏನ ಮೇಡಮ್, ನೀವು ಕನ್ನಡದಲ್ಲಿ ಹೇಳಿ, ಇಂಗ್ಲೀಷ್ ಆಂಗ್ಲ ಭಾಷೆಗಳು ನಮ್ಗೆ ಅಷ್ಟು ಗೊತ್ತಾಗಲ್ಲ.
ಅಂದರೆ
ನಿಯತ್ತಿನ ಪ್ರೀತಿನ ಅದೇನು ಹೇಳಿ,
ಅಲ್ಲ, ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ದೂರದಿಂದಲೇ ಅವಳು ಖುಷಿಯಾಗಿದ್ದರೆ ನಾನು ಖುಷಿಯಾಗಿರ್ತೀನಿ, ಆ ಭಾವನೆ ಇದೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ನಾನು ನನ್ನ ಪ್ರೀತಿನ ಹುಡ್ಕೊಂಡು ಹೋಗೋದಾಗಿರ್ಬೋದು, ಅವರು ಅವರ ಪ್ರೀತಿಯಿಂದಾಗಿ ಅವಳು ಖುಷಿಯಾಗಿರಲಿ, ನಾನು ಅವಳಿಗೆ ಹೆಲ್ಪ್ ಮಾಡ್ತೀನಿ ಅಂತ ಏನು ಬರೋದೇನಿದೆ
ಹ್ಮ್ ಹ್ಮ್
ಅದು ನನ್ನ ಒರಿಜಿನಲ್ ಕ್ಯಾರೆಕ್ಟರ್ದು.
ಅಲ್ಲ,
ಹ್ಮ್
ಅಂದರೆ ಆ ರೀತಿ ಪ್ರೀತಿ ತೋರಿಸಿದ್ದಾರೆ. ಅಂದರೆ ಅವಳು ಖುಷಿಯಲ್ಲಿ ನನ್ನ ಖುಷಿ ಇದೆ ಅಂತ. ಅವಳು ಸಿಗದೇ ಇದ್ರೂ ಪರವಾಗಿಲ್ಲ, ಬಟ್ ಅವಳು ಖುಷಿಯಾಗಿರ್ಬೇಕು, ಆ ಥರದ ಪ್ರೀತಿ,
ಹ್ಮ್ ಸೂಪರ್ ಸೂಪರ್. ಯಾವುದೇ ಪ್ರತಿಫಲ ಅಪೇಕ್ಷೆ, ಯಾವುದೇ ಅಪೇಕ್ಷೆ ಇಲ್ಲದೆ ಇರುವಂತ.
ಅಪೇಕ್ಷೆ ಇಲ್ಲದೆ.
ಮೇಡಮ್, ಈ ಸಿನಿಮಾದ ಹೀರೋಯಿನ್ ಸಿಗ್ಲೇಬೇಕು. ಜನ ಎಲ್ಲ ಫ್ಯಾನ್ಸ್ ಹೊಡಿತಾರೆ, 3 ಸಿನಿಮಾದ ಹೀರೋಯಿನ್ ಸಿಕ್ಕಿಲ್ಲ ನನಗೆ, ಪಡೆವುಲೇ ಸಿಕ್ಕಿಲ್ಲ.
ಓ, ಹಂಗಂದ್ರೆ ಈಗ ಸಿಗುತ್ತಾ ಇಲ್ವಾ? ಅದು ಫಸ್ಟ್ ಹೇಳಿ. ನಮ್ಗೆ ನಿಮ್ಮನ್ನ ಅಳದ್ ನೋಡಕ್ ಆಗಲ್ಲಪ್ಪ.
ಅದು ನೀವು ನವೆಂಬರ್ 21ಕ್ಕೆ ಚಿತ್ರಮಂದಿರದಲ್ಲಿ ನೋಡಬೇಕು.
21ಕ್ಕೆ ನೋಡಬೇಕು.
ಹಂಗಾದ್ರೆ ಇಲ್ಲೂ ಅಳಿಸ್ತೀರಾ?
ವಿಷ್ಣು ಪ್ರಿಯಲು ಹುಡುಗಿ ಸಿಕ್ಕಿಲ್ಲ, ಪಡ್ಡೆ ಹುಲಿ ಸಿಕ್ಕಿಲ್ಲ, ರಾಡಲ್ಲಿ ಲೆಕ್ಕಕ್ಕೆ ಇಲ್ಲ, ಅದೆಲ್ಲ ಹೋಯ್ತದೆ.
ಅದೇ ವಿನೋದ್ ಬೇರೆ ಮದ್ವೆಗೆ ಹುಡುಗಿ ಹುಡುಕ್ತಾ ಇದ್ದಾರೆ.
ಹಾಂ, ಅದೇ ಅಂದರೆ ಡೈರೆಕ್ಟಾಗಿ ಅವಳೇ ಸಿಗಲಿ ಅಂತ I guess, ಹಾಗೆ ಪ್ಲ್ಯಾನು.
ಎಸ್, ನಿಮಗೆ
ಅವ್ರದ್ದೇ ಪ್ರೊಡಕ್ಷನ್ ಅಲ್ವಾ, ಅದಕ್ಕೆ ಅದೇ ರೀತಿ ಸ್ಟೋರಿ ಹುಡುಕ್ತಾರೆ.
ಅಪ್ಪಂಗೆ ಈಗ ಇಷ್ಟ ಇಲ್ವಾ ನಿಮ್ಮನ್ನ ಯಾವ ಹುಡುಗಿ ಸಿಗ್ದಂಗೆ ಮಾಡ್ತಾರಲ್ಲ ಎಲ್ಲ ಸಿನಿಮಾ, ಅವ್ರಿಗೆ ಹೇಳಲ್ವಾ ಸಿಗೋ ತರ ಒಂದು ಸ್ಟೋರಿ ಹುಡುಕಲ್ವಾ ನೀವುಗಳು?
ನಾನು ನೆಕ್ಸ್ಟ್ ಟೈಮ್ ಹೇಳಿ, ನೆಕ್ಸ್ಟ್ ಟೈಮ್ ಖಂಡಿತ ಮಿನಿಮಮ್ 3 ಜನ ಹೀರೋನ್ ಇರ್ಬೇಕು ಆ್ಯಕ್ಟ್ ಮಾಡೋಕ್ಕೆ.
ಹೌದಪ್ಪ ನಿಜ. ಹಿಂಗ್ ತಿರುಗಿದ್ರೆ ಹಿಂಗ್ ತಿರುಗಿ, ಈ ಕಡೆ ತಿರುಗಿದ್ರು ಮುಂದೆ ನಾಲ್ಕು ಯಾವ ದಿಕ್ಕು ತಿರುಗಿದ್ರು ಇರಬೇಕು ಆ ಥರ.
ಹಾಂ, ಮೂರು ಹೀರೋಯಿನ್ ಬೇಕು, ಮೂರು ಹೀರೋಯಿನ್ ಬೇಕೇ ಬೇಕು ನೆಕ್ಸ್ಟ್ ಟೈಮು. ಅಭಿಮಾನಿಗಳಿಗೆ ಎಂಟರ್ಟೈನ್ ಮಾಡೋಕ್ಕೋಸ್ಕರ ಇದು ಬೇಕಾಗಿದೆ ಅಂತೇಳಿ.
ಅಲ್ಲ, ಏನ್ ಅಂದ್ಕೋಬೇಕು ಜನ? ನಾನೀಗ ಜಸ್ಟ್ ಹೇಳ್ತಿದ್ದೆ ಎಲ್ಲ ಹುಡುಗಿರಿಗೆ ಅಪ್ಲಿಕೇಶನ್ ಹಾಕಕ್ಕೆ, ನೀವು ಹಿಂಗೆಲ್ಲ ಹೇಳಿದ್ರೆ.
ಸಿನಿಮಾ ಆ್ಯಕ್ಟಿಂಗ್ ಬೇರೆ, ಸಿನಿಮಾಗೋಸ್ಕರ ಮಾಡ್ತಾ ಇರೋದು. ಪರ್ಸ್ನಲ್ ಆಗಿ ಮೆಸೇಜ್ ಮಾಡ್ತಾ ಇದ್ದೀನಿ, ಪರ್ಸ್ನಲ್ ಆಗಿ ಸಿಂಗಲ್.
ಪರ್ಸನಲ್ ಆಗಿ ಸಿಂಗಲ್ ಸೀರಿಯಸ್ ಆಗಿ ಹುಡುಕ್ತಾ ಇದ್ದಾರೆ.
ಸಿನಿಮಾದಲ್ಲಿ ಏನಂತ ಹೇಳಿದ್ರೆ, ನನಗೇನಂತ ಹೇಳಿದ್ರೆ, ಇವಾಗ ನಾವು ಪಾತ್ರಧಾರಿಗಳು, ಪಾತ್ರಕ್ಕೆ ಜೀವ ತುಂಬೋರು. ಜನ ಥಿಯೇಟ್ರಿಗೆ ಬಂದು ಅವ್ನು ನಗ್ಬೇಕಷ್ಟೇ. ನನಗೆ ಒಂದು ನಗಕ್ಕೆ ನಾನು 10ನೇ ಫ್ಲೋರಿಂದ ಎಗರಕ್ಕೂ ರೆಡಿ, ನಾನು ಸೆಗಣಿಲಿ ನಡ್ಕೊಂಡು ಹೋಗೋಕ್ಕೂ ರೆಡಿ, ಕೊಚ್ಚಲ್ಲಿ ಮಲ್ಗೋಕ್ಕೂ ರೆಡಿ. I am ready to do that. ನನಗೇನಂದ್ರೆ ಅವ್ನು ಚಪ್ಪಾಳೆ ತಟ್ಟಬೇಕು, ಅವ್ನು ಚಪ್ಪಾಳೆ ತಟ್ಟೋದ್ರಲ್ಲಿ ನನಗೆ ಖುಷಿ ಸಿಗುತ್ತೆ.
Super super. ನಾನು ಹೇಳಿಲ್ವಾ, ಹುಚ್ಚು ಸಿನಿಮಾ ಅಂತಂದ್ರೆ ಅಪ್ಪನಿಗೂ ಹಾಗೆ ಆ ಮಗನಿಗೂ ಹಾಗೆ, ಅವರಿಬ್ಬರು ಬ್ಲಡ್ಡೇ ಹಂಗಿದೆ ಅನ್ಸುತ್ತೆ.
ಸೊ ಅವ್ನ ಖುಷಿ. ನಾವು ಅಮ್ಮನಿಗೆ ಹೇಳೀನಿ, ನನ್ನ ಹೆಸ್ರಲ್ಲಿ ಏನು ಬರೀಬೇಡ, ನನ್ನ ಅಪ್ಪಂಗೆ ಹೇಳು, ನನ್ನ ಹೆಸ್ರಲ್ಲಿ ಬರೆದ್ರೆ ಎಲ್ಲ ಕಾಸನ್ನ ಸಿನಿಮಾಗೆ ಹಾಕೊಡ್ತೀನಿ. ದಯವಿಟ್ಟು ನನ್ನ ತಂಗಿಗೆ ಬರ್ಬಿಟ್ಟು ತಿಂಗ್ಳಿಗೆ ತಿಂಗ್ಳಿಗೆ ಸಂಬಳ ಕೂಡ ಕೇಳಬೇಕಂದ್ರೆ ನಮ್ಮ ಅಮ್ಮ ಹೇಳ್ತಾರೆ, ಇದು ಯಾವ್ದೋ ಜೂಜ್ ಹುಚ್ಚಿಡ್ದಂಗೆ
That's funny.
ಅಲ್ಲ,
ಹಿಡ್ದಿದೆ ಸಿನಿಮಾ.
ನಶೆ ಇದ್ದಂಗೆಲ್ಲ ಸಿನಿಮಾ ನಶೆ.
ಸಿನಿಮಾ ನಶೆ, ನಶೆ ನಿಜವಾಗ್ಲೂ ನಶೆ ಒಂದು.
True.
ಯಾಕಂದರೆ ಜನ ಒಂದ್ಸಲ ಚಪ್ಪಾಳೆ ತಟ್ಬಿಟ್ರೆ ನಿಮಗೆ ಜನ ಚಪ್ಪಾಳೆ ತಟ್ಟೋದು ಬೇಕಾಗುತ್ತೆ. ಇವತ್ತಿನ ದಿವಸಕ್ಕೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಸಿನಿಮಾ ಮೀರಿದ ಒಂದು ಟಾಪಿಕ್ ಇದು. ಇವಾಗ ಆರ್ಟಿಸ್ಟ್ ಅನ್ನೋರು ನಮ್ಮಂಥ ನಿಯತ್ತಾಗಿರೋ ಕಲಾವಿದರು ಯಾರೂ ಇಲ್ಲ. ನಾನು ಓಪನ್ ಆಗಿ ಸೀರಿಯಸ್ ಆಗಿ ಹೇಳ್ತೀನಿ. ಇವತ್ತಿಗೆ ಜನಕ್ಕೆ ಭಯ ಇರುತ್ತೆ. ನನಗೂ ಮುಂಚೆ ಭಯ ಇತ್ತು, ಹಿಂಗೆ ಅಂದ್ಬಿಟ್ಟು ಅವ್ರೇನು ಅನ್ಕೋತಾರೆ, ಹಂಗಂದ್ರೆ ಇವ್ರು ಅಂದ್ಬಿಟ್ಟು. ಇವತ್ತು ಯಾರಂದ್ರೂ ಏನು ಅನ್ಕೊಳ್ಳೋದು, because ನನಗೂ ನಾನು ಸರಿಗಿದ್ದೀನಿ ಅಂತ, ತಪ್ಪಿದ್ರೆ ನಾನು ತಿದ್ಕೋತೀನಿ. ಇವತ್ತು ಎಷ್ಟು ಜನ ಕಲಾವಿದರು ನಿಯತ್ತಾಗಿ ಬೆಳಿಗ್ಗೆ ಎದ್ದು ವರ್ಷ ಪೂರ್ತಿ ಒಂದು ಆ್ಯಕ್ಟಿಂಗ್ ಮೇಲೆ ಡೆಡಿಕೇಟ್ ಮಾಡಿ, ಒಂದು ಸಿನಿಮಾ ಮೇಲೆ ಡೆಡಿಕೇಟ್ ಮಾಡಿ, ಒಂದು ವರ್ಕ್ಶಾಪ್ಸು, ಬಾಡಿ ಬಿಲ್ಡಿಂಗ್ ಇಲ್ಲ ಡ್ಯಾನ್ಸಿಂಗ್ ಏನೋ ಒಂದು ಮಾಡಿಕೊಂಡು ಒಂದು ಕ್ಯಾಮ್ರಾ ರೋಲ್ನಾಗ ಎಷ್ಟು ಜನ ಲೈಫ್ ತುಂಬ ಪ್ರಯತ್ನ ಪಡ್ತಾರೆ. ಅದರಿಂದ ಫೇಮಸ್ ಆಗೋದು ತುಂಬ ತುಂಬ ಕಷ್ಟ ಇದೆ. ಇವತ್ತು ಏನಾಗಿದೆ, 4 ಜನಕ್ಕೆ 40 ಮಾತುಗಳು ಉಪಯೋಗ ಬರ್ದಾರ ಮಾತಾಡ್ಬಿಟ್ಟು ಫೇಮಸ್ ಆಗ್ಬಿಡೋದು. ಇನ್ನೊಂದು ಕಡೆ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ಬಟ್ಟೆ ಬಿಚ್ಕೊಂಡು ಡ್ಯಾನ್ಸ್ ಆಡ್ಬಿಟ್ಟು ಫೇಮಸ್ ಆಗ್ಬಿಡೋದು. ಈ ಥರ ಇಲ್ಲಿ ವೇಸ್ಟ್ ಥಿಂಗ್ಸ್ ಮಾಡಿ ಈಸಿಯಾಗಿ ಫೇಮಸ್ ಆಗೋದು. But you are not valued.
ಹೌದು.
We want to be valued as actors. We want to bring good things to people. ಈಗ ಸಿನಿಮಾ ಬಂದರು, ಸಿನಿಮಾದಲ್ಲಿ ರೊಮ್ಯಾನ್ಸ್ ಇದ್ರು ಏನೇ ಇದ್ರು ಕೊನೆಗೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕು ಜನಕ್ಕೆ. ಈಗ 3 ಜನ ಹೀರೋನ್ ಇದ್ರು, ಕೊನೆಗೆ 3 ಜನ ಲವ್ ಮಾಡಿದ್ರೆ ಮನೆ ಹಾಳಾಗೋಗುತ್ತೆ ಅಂತ ಹೇಳೋಕೆ ಹೊರಡ್ತೀನಿ ಮೆಸೇಜಲ್ಲಿ. So that is what we actors do and actors need respect ಅಂತ ಹೇಳೋಕೆ ಇಷ್ಟಪಡ್ತೀನಿ.
It's a big responsibility.